ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ವಿವಿಧ ಇಲಾಖೆಗಳಿಂದ ನಾಲ್ಕು ಕೋಟಿ ಹಣ ವಸೂಲಿ ಮಾಡ್ತಿದ್ದಾರೆ ಎಂಬ ಮಾಜಿ ಸಚಿವ ಎಚ್.ಡಿ ರೇವಣ್ಣ ಆರೋಪದ ಹಿನ್ನೆಲೆ Hassan ದಲ್ಲಿ ಮಾಜಿ ಎಂಎಲ್‌ಸಿ ಎಂ.ಎ ಗೋಪಾಲಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಟೀಕೆ ಮಾಡುವುದನ್ನ ಬಿಡಬೇಕು, ಎಲ್ಲಿ ವಸೂಲಿ ಮಾಡಿದ್ದಾರೆ? ಮೈತ್ರಿ ಸರ್ಕಾರದಲ್ಲಿ ನಾನು ಇದ್ದೆ, Hassan ದಲ್ಲಿ ಕಾರ್ಯಕ್ರಮ ಮಾಡಿದ್ರು, ಇವರು ವಸೂಲಿ ಮಾಡಿದ್ರಾ? ಇವರು ಮನೆಯಲ್ಲಿ ಪಿಎಂ ಸಿಎಂ ಆಗಿದ್ರು, ಇವರ್ಯಾರು ಸರ್ಕಾರಿ ಕಾರ್ಯಕ್ರಮ ಮಾಡ್ಲಿಲ್ವಾ? ಇವರು ಚಿಲ್ಲರೆ ಗಿರಾಕಿಗಳಾಗಿದ್ರೆ ಪೊಳ್ಳು ರೀತಿ ಮಾತನಾಡ್ತಿದ್ದಾರೆ. ಗಾಳಿಯಲ್ಲಿ ಗುಂಡು ಹೊಡಿಬಾರ್ದು, ನಾಲ್ಕೈದು ಕೋಟಿ ದುಡ್ಡಿಗೆ ಬೆಲೆ ಇಲ್ವಾ? ಇವರು ದುಡ್ಡು ಹೊಡೆಯದೆ ಹೇಗೆ ಹೇಳ್ತಾರೆ ಎಂದು ಟಾಂಗ್ ನೀಡಿದರು.
ಬಿಡುಗಡೆ ಮಾಡ್ತೀನಿ. ಈಗ ನಾಳೆ ಬಿಡುಗಡೆ ಆಗುತ್ತಲ್ಲ, ಅಲ್ಲೇ ಇರ್ತದೆ ಏನೇನಾಗಿದೆ ಅಂತ. ಈಗ ಹಾಸ್ಪಿಟ್ಲಿಗೆ ಐವತ್ತಾರು ಕೋಟಿ ಆಗಿದೆ ಅಂದರೆ ಯಾವ ಅರ್ಥ? ತಾಲೂಕು ಆಫೀಸ್ ಕಟ್ತಾರೆ ಅಂದರೆ ಯಾವ ಅರ್ಥ? ಈಗಿಲ್ಲ ಹಿಂದೆ ಬಿ ಜೆ ಪಿ ಮಾಡಿದ್ದು ಅಂತ ಹೇಳ್ಬೋದು. ಬಟ್ ಇವತ್ತು ಹಣ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಚಂದ್ರಪಟ್ಟಣದಲ್ಲೇ ಒಂದು ಬಸವರಾಜ ಬೊಮ್ಮಾಯಿಯವರು ಒಂದು ಬೈ ಎಸ್ ಎಲ್ ಭೈರಪ್ಪರು ಬಿಡುಗಡೆ ಮಾಡಿ ತಾವೆಲ್ಲ ಬಂದಿದ್ವಿ. ಅದಕ್ಕೆ ಇಪ್ಪತ್ತೆಂಟು ಕೋಟಿ ದುಡ್ಡು ಕೊಟ್ಟಿದ್ದು ಸಿದ್ದರಾಮಯ್ಯವರು. ಟೆಂಡ್ರ್ ಮಾಡೋಕ್ಕೆ ಮುಂಚೆ ಅಪ್ರೂವಲ್ ಮಾಡೋದು, ನಾವು ಯಾವುದೂ ಕ್ಯಾನ್ಸಲ್ ಮಾಡಿಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗೋಂಥದ್ದನ್ನು ಅದನ್ನು ನಾವು ಸಂಪೂರ್ಣ ಹಣ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಡಿ ಸಿ ಎಮ್ ಶಿವಕುಮಾರ ಸಂಪೂರ್ಣ ಹಣ ಬಿಡುಗಡೆ ಮಾಡಿದ್ರು. ಎಸ್ ಎಲ್ ಭೈರಪ್ಪರು ಬಂದು ಉದ್ಘಾಟನೆ ಮಾಡಿ ಅವ್ರು ತೀರೋದು ಒಂದು ತಿಂಗಳು ಮುಂಚೆನೇ ತೊಂಬತ್ತಾರನೇ ವಯಸ್ಸಿನಲ್ಲಿ ಕೂಡ ಮಾಡಿರ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಾನು ಯೂನಿವರ್ಸಿಟಿದು ಹೇಳಿದ್ನಲ್ಲ, ರೇವಣ್ಣವ್ರು ಹೋದ್ರೆ ಸಿದ್ದರಾಮಯ್ಯ ತಗೋರು ಬೋರ್ಡ್ ಅಪ್ರೂವಲ್ ಆಗಿದೆ, ಅದನ್ನು ಶಾಸಕರು ಫಾಲೋ ಮಾಡಬೇಕು. ಸುಮ್ಮನೆ ಎಲ್ಲ ಅದೇನೋ ಹೇಳ್ತಾರಲ್ಲ, ಅದನ್ನು ಹೆಂಗೆ ಹೇಳಿದ್ರೆ ನಮ್ಮ ಸ್ವರೂಪ ಬಗ್ಗೆ ನಾನು ಟೀಕೆ ಮಾಡೋಕ್ಕೋಗಲ್ಲ. ಬೇಕಾದ್ರೆ ಅಭಿವೃದ್ಧಿ ಕಾರ್ಯದ ಬಗ್ಗೆ ನಾನು ಬೇಕಾದ್ರೆ ಮಾಹಿತಿ ನಾನು ಒದಗಿಸೋಕ್ಕೆ. ಈಗ ಏನಾಯಿತು ಶಶಿ, ಟೀಕೆ ಮಾಡೋದು ಬಿಡ್ಬೇಕು, ಮಾಡತ್ತೆ ಮಾಡಲಿ ವಿಮರ್ಶೆ ಅಸೆಂಬ್ಲಿಲ್ಲ ಇನ್ನೊಂದು. ಈಗ ನೆನ್ನೆ ಕೂತ್ಕೊಂಬಿಟ್ಟು ರೇವಣ್ಣವರು ಹೇಳಿರೋ ಸರಿ ಇದೆಯಾ? ನಾಲ್ಕೈದು ಕೋಟಿ ದುಡ್ಡು ವಸೂಲಿ ಎಲ್ಲಿ ವಸೂಲಿ ಮಾಡಿಬಿಟ್ಟಾರೆ? ಹಂಗಾರೆ ಇವ್ರು Hassan ದಲ್ಲಿ ಮಾಡಿರೋ, ನಾನು ಮೈತ್ರಿ ಗೌರ್ಮೆಂಟಲ್ಲಿ ಇವ್ರ ಜೊತೆ ಕ್ಯಾಬಿನೆಟ್ ರ್ಯಾಂಕ್ ನಾನು ಇದ್ದೆ, ಹಂಗಾರೆ ಇವ್ರು ವಸೂಲಿ ಮಾಡ್ಯಾರ ಅಂತ ಒಪ್ಕೋತಾರಾ?
ಈಗ ನಾಳೆ ಕಾರ್ಯಕ್ರಮ ಅದೇ ಥರನಾ ಏನು?
ಅದಕ್ಕೆ ಅದ್ಯಾವುದೋ ಊಡೋದಲ್ಲಿ ನಾನು ಪತ್ರಿಕೆಯಲ್ಲಿ ನೋಡಿದೆ ಒಂದು ಕೋಟಿ ಹೊಡೆದವ್ರು, ಅದೆಲ್ಲ ಸಾಧನೆ ಮಾಡಿ ತೋರಿಸ್ಬಿಡ್ಲಪ್ಪ. ಯಾಕೆ ನಮ್ಮನ್ನೆಲ್ಲ ಕೃಷ್ಣ ಬೈರೇಗೌಡರು ಕರೆದು ಸ್ಪಷ್ಟವಾಗಿ ಹೇಳಿದ್ದಾರೆ, ಕಪ್ಪು ಚುಕ್ಕೆ ಎಲ್ಲೂ ಬರಬಾರ್ದು. ಈಗ ಬಸ್ಸು ಸರ್ಕಾರ ಹಣ ಕೊಡುತ್ತೆ, ಫಲಾನುಭವಿಗಳು ಕೊಡ್ತಾರೆ, ಗ್ಯಾರಂಟಿ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ, ದುರಸ್ತಾಗಿರೋರಿಗೆ ಪಾಣಿ ಉದ್ಘಾಟನೆ ಮಾಡ್ತಾಯಿದ್ದಾರೆ. ನಮ್ಮಲ್ಲಿ ಒಂದು ರಂಗಪ್ಪನ ಅಂತ ಇದೆ, ನಾನು ಹತ್ತು ವರ್ಷದಿಂದ ಓಡಾಡಿದ್ದಾಗಿಲ್ಲ. ಅದಕ್ಕೆ ಮೊನ್ನೆ ಬಂದಾಗ ತೊಂಬತ್ತು ನೈಂಟಿ ಫೋರ್ ಸಿ ಆದರೆ ನೈಂಟಿ ಫೋರ್ ಡಿ ಅನ್ನೋ ಕಾರ್ಯಕ್ರಮ ಎಂಬತ್ತು ಮನೆಗೆ ಹಕ್ಕುಪತ್ರ ಕೊಡ್ತಾಯಿದ್ದಾರೆ. ಈ ಥರ ಕಾರ್ಯಕ್ರಮಗಳು ಮಾಡೋಂಥ ಸಂದರ್ಭದಲ್ಲಿ ಟೀಕೆ ಒಳ್ಳೇದಲ್ಲ. ಇವರು ಮನೇಲಿ ಪ್ರೈಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಇವ್ರು ಯಾವುದು ಸರ್ಕಾರಿ ಕಾರ್ಯಕ್ರಮ ಮಾಡಿಲ್ವಾ? ನೀವು ಕಾಚನಹಳ್ಳಿದ ಉದಯಪುರದಲ್ಲಿ ನೋಡಿರಪ್ಪ, ಅವರಿಬ್ಬರು ಸಂಸೆ ಓಡಾಡ್ತಾರೆ, ಟಿ ವಿಲೆಲ್ಲ ನೀವು ತೋರಿಸಿದ್ರೆ ಇಲ್ವೋ? ಸಿಂಧೂರಿ ಡಿ ಸಿ ಇದ್ದಾಗ ಯಾರು ಸರ್ಕಾರಿ ಕಾರ್ಯಕ್ರಮ ಎಂಜಾಯ್ ಮಾಡಲಿಲ್ಲ ಅವರು? ಅದೆಲ್ಲಿಂದ ದುಡ್ಡು ಬಂತು? ಮೋಸ್ಟ್ಲಿ ಇವ್ರು ದುಡ್ಡು ಹೊಡಿತಾರೆ ನಾಲ್ಕೈದು ಕೋಟಿ ಅಂತ ಅಲ್ವಾ?
ಅಲ್ಲ, ಅಧಿಕಾರಿಗಳ ಹತ್ರ.
ನಾವೇನಾದ್ರು ಇವ್ರಂತಾರೆ ಈ ಚಿಲ್ಲರೆ ಗಿರಾಕಿಗಳಾಗಿರಲ್ಲ, ಹಂಗಾಗ್ಬಿಟ್ಟಾರೆ ನಮ್ಮ ಇವರು. ರೇವಣ್ಣವ್ರು ಮುಂಚೆ ಹಂಗಿರಲಿಲ್ಲ, ಇತ್ತೀಚೆಗೆ ಯಾಕೋ ಚಿಲ್ಲರೆ ಗಿರಾಕಿಗಳ ಥರ ಆ್ಯಕ್ಟ್ ಮಾಡ್ತಾರೆ, ಈ ಪೊಳ್ಳು ಥರ ಮಾತಾಡೋದು ಮುಂಚೆ ಹಂಗಿರಲಿಲ್ಲ. ಅವರು ಟೀಕೆ ಮಾಡಲಿ, ನಂದೇನು ತಕರಾರಿಲ್ಲ, ರಾಜಕೀಯವಾಗಿ ವಿಮರ್ಶೆ ನಡಿಬೇಕು, ಹೌದಾ ಇಲ್ವಾ?
ಅದೇ ಪೊಳ್ಳು. ಅದಕ್ಕೆ ನಾವು ನಾವು ಮಾತಾಡಬಾರ್ದು ಅಂತ ಸುಮ್ಮನೆ ಇರ್ತೀವಿ. ನಾಲ್ಕೈದು ಕೋಟಿ ಎಲ್ರಿ ಊಡೋದಲ್ಲಿ ಒಂದು ಕೋಟಿ ಯಾವ ಬೇಸ್ ಮೇಲೆ ಕೊಡೋಕ್ಕಾಗ್ತದೆ? ಎಲ್ಲಿ ಈಗ ಇದೆ ಸರ್, ನಾನೇನು ಇಲ್ಲ ಅಂತ ಹೇಳೋದು ಯಾವ ರೀತಿ ಇದೆ? ಈಗ ಬಸ್ಸಸ್ಗೆ ಸರ್ಕಾರನೇ ಹಣ ಕೊಡುತ್ತೆ, ಊಟಕ್ಕೆ ಸರ್ಕಾರ ತುಂಬ್ತದೆ. ಈಗ ಗಾಡೀಲಿ ಗುಂಡು ಹೊಡಿಬಾರ್ದು, ಈಗ ಹೊಡೆದ್ರೆ ಸತ್ಯಾಗಿ ಹೇಳ್ಬೇಕು. ನಾನು ಹೇಳೋದು ಅವ್ರು ಟೀಕೆ ಮಾಡಲಿ ಒಂದು ಪಕ್ಷ ನಾಲ್ಕೈದು ಕೋಟಿ ದುಡ್ಡಿಗೆ ಬೆಲೆ ಅಲ್ವಾ? ಹಂಗಾರೆ ಇವರು ಹಿಂದೆಲ್ಲ ಮಾಡ್ಯವ್ರಾ? ಏನು ಸರ್ಕಾರವಾಗಿ ಹತ್ತು ವರ್ಷ ಆಗಿಲ್ಲ, ಹದಿನೆಂಟರಿಂದ ಹತ್ತೊಂಬತ್ತರವರೆಗೆ ಇದ್ರಲ್ಲ ಒಂದೂವರೆ ವರ್ಷ ಇವ್ರು ಹೊಡೆದವ್ರ ತಾನೆ ಹಂಗಾರೆ ದುಡ್ಡ ಡಬಲು ಸರ್ಕಾರದವ್ರು ದುಡ್ಡು ಹೊಡೆಯೋದು, ಅಲ್ಲಿ ಹೊಡೆಯೋದು, ಹೊಡೆದಲ್ಲಿ ಹೆಂಗೆ ಹೇಳ್ತಾರೆ ರೇವಣ್ಣ ಹಂಗಾರೆ? ಅದೇ ನಾವು ನಾವು ಅವ್ರ ಬಗ್ಗೆ ಹಿರಿಯರಿದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಯಾರನ್ನೂ ನಾವು ಟೀಕೆ ಮಾಡೋ, ಬಟ್ ಒಂದು ಈ ಚಿಲ್ಲರೆ ಥರ ಆಕ್ಟ್ ಮಾಡಬಾರ್ದು. ಹ್ಞೂ ಅಲ್ವ, ಇಲ್ಲ ಅಂದ್ರೆ ಪೊಳ್ ಪೊಳ್ಳಾಗಿ ಮಾತಾಡೋದು ಎಲ್ಲ ಮಾತಾಡ್ತಾರೆ. ಪಾಪ ಪಕ್ಕದಲ್ಲಿ ಬಾಲಕೃಷ್ಣ ಏನೋ ಗುಣ ಗುಣ ಅಂತಾರೆ, ಈ ಕಡೆ ಅಂತವ್ರೆ. ನಾನು ಜೆ ಡಿ ಎಸ್ ಶಾಸಕರು ಹೇಳ್ತೀನಿ, ಈ ಕಾರ್ಯಕ್ರಮ ಮುಗಿದ್ಮೇಲೆ ಇಲ್ಲ ಮೇಡಮ್ ರೇವಣ್ಣವ್ರು ಹೇಳಿದ್ರು ಸುಮ್ಮನೆ ಬಂದಿದ್ದು ಅಂತ ಹೇಳೋದು ನಾನು ಸಾಕ್ಷಿ ಹೇಳ್ತೀನಿ. ಅವ್ರು ಸಾಕ್ಷಿ ಕೊಡೋಕ್ಕಾಗಲ್ಲ, ಗಾಳೀಲಿ ಗುಂಡು ಹೊಡಿತಾರೆ, ನಾವು ನೇರವಾಗಿ ಗುಂಡು ಹೊಡಿಯೋದು ಹೇಳ್ತೀವಿ ಬೇಕಾದ್ರೆ. ಎಲ್ಲೂ ಆ ಥರ ತರಲೆ ತಪ್ಪ. ಪ್ರತಿಯೊಬ್ಬರು ಶಾಸಕರು ಎರಡು ಮೂರು ಬಾರಿ ಮೀಟಿಂಗ್ ಮಾಡಿ ಕಾರ್ಯಕ್ರಮನ ಕೃಷ್ಣ ಬೈರೇಗೌಡರು ಇದೇನು ಪಾಣಿ ಬಂದು ಎಲ್ಲರಿಗೂ ಬರುತ್ತೆ. ಎಷ್ಟು ಕುಟುಂಬ, ನನ್ನ ಚನ್ನಪಟ್ಟಣ ಕ್ಷೇತ್ರದ ನಲ್ವತ್ತು ಸಾವಿರ ಕುಟುಂಬಕ್ಕೆ ಅನುಕೂಲ ಆಗ್ತಾಯಿದೆ.